Akashvani. ನಂದಿಸದಿರಿ ನಂದಾದೀಪ ಪ್ರಾಯೋಜಿತ ಸರಣಿ. ಪ್ರಾಯೋಜಕರು ಕರ್ನಾಟಕ ಸರ್ಕಾರದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ.
ಅಂದ್ರ ಅವ್ರೇನೋ ಗೊತ್ತಿರೋ ಡಾಕ್ಟರ್ ಅಂದಿಲ್ಲ, ಅವ್ರಿಗೆ ಯಾವ ಕೂಸು ಅಂತ ಕೇಳಿದೀನ? ಕೂಸೇನು ಗಂಡೋ ಹೆಣ್ಣೋ?
ಅಯ್ಯೋ ಅತ್ತೆ, ಈಗ ಹಾಗೆಲ್ಲ ಹೊಟ್ಟೆಲಿರೋ ಮಗು ಗಂಡೋ ಹೆಣ್ಣೋ ಅಂತ ಕೇಳೋ ಹಾಗೂ ಇಲ್ಲ, ಡಾಕ್ಟರ್ ಹೇಳೋ ಹಾಗೂ ಇಲ್ಲ. ಪ್ರಸವ ಪೂರ್ವ ಭ್ರೂಣಲಿಂಗ ಪತ್ತೆ ಕಾನೂನು ರೀತಿಯ ಅಪರಾಧ ಆಗತ್ತೆ ಅತ್ತೆ.
ಅಯ್ಯ ಸಾಕ್ ಸುಮ್ನಿರ, ಏನ್ ನಾವು ಕಾಣದ ಕಾಯ್ದೆ ಏನಿದ?
ಇಲ್ಲ ಅತ್ತೆ, ಈಗ ಕಾನೂನು ತುಂಬಾ ಸ್ಟ್ರಿಕ್ಟ್ ಆಗಿದೆ. ಡಾಕ್ಟರು ಅದಕ್ಕೆಲ್ಲ ಅವಕಾಶ ಕೊಡಲ್ಲ. ಹಾಗೆಲ್ಲ ಕೇಳಿದ್ರೆ ಕೇಳ್ದೋರ್ನ ಹೇಳ್ದೋರ್ನ ಇಬ್ಬರನ್ನೂ ಜೈಲಿಗೆ ಹಾಕ್ತಾರೆ.
ಭ್ರೂಣಲಿಂಗ ಪತ್ತೆ ಮಾಡುವುದು, ಪತ್ತೆಗೆ ಕೇಳುವುದು ಕಾನೂನು ಬಾಹಿರ. ಹೆಣ್ಣು ಭ್ರೂಣ ಹತ್ಯೆ ಶಿಕ್ಷಾರ್ಹ ಅಪರಾಧ. ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಪ್ರಕಟಣೆ.
ಕೇಳಿ ಸರಣಿ ಕಾರ್ಯಕ್ರಮ ನಂದಿಸದಿರಿ ನಂದಾದೀಪ ನಂದಾದೀಪ.
ಶ್ರೋತೃಗಳೇ ನಮಸ್ಕಾರ. ನಂದಿಸದಿರಿ ನಂದಾದೀಪ ಸರಣಿ ಕಾರ್ಯಕ್ರಮಕ್ಕೆ ಸ್ವಾಗತ. ಹೆಣ್ಣು ಭ್ರೂಣ ಹತ್ಯೆ ತಡೆ ಕಾಯ್ದೆಯ ಬಗ್ಗೆ ಈ ಸರಣಿಯಲ್ಲಿ ನಾವು ನಿಮಗೆ ವಿವರವಾದ ಮಾಹಿತಿಯನ್ನು ಕೊಡ್ತಾ ಇದ್ದೀವಿ. ಇವತ್ತು ನಮ್ಮ ಜೊತೆ ಇದ್ದಾರೆ ಡಾಕ್ಟರ್ ಜಿಎನ್ ಶ್ರೀನಿವಾಸ, ಯೋಜನಾ ನಿರ್ದೇಶಕರು, ರಾಷ್ಟ್ರೀಯ ಆರೋಗ್ಯ ಅಭಿಯಾನ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ. ಡಾಕ್ಟರೇ ನಮಸ್ಕಾರ. ನಂದಿಸದಿರಿ ನಂದಾದೀಪ ಸರಣಿಗೆ ಸ್ವಾಗತ.
ನಮಸ್ಕಾರ.
ಡಾಕ್ಟ್ರೇ, ಈ ಸರಣಿಯಲ್ಲಿ ನಾವು ಹೆಣ್ಣು ಭ್ರೂಣ ಹತ್ಯೆ ತಡೆ ಕಾಯ್ದೆ ಬಗ್ಗೆ ಪ್ರತಿ ವಾರ ಮಾತಾಡ್ತಾ ಇದ್ದೀವಿ. ಈ ಕಾಯ್ದೆ ಸಂಪೂರ್ಣವಾಗಿ ಯಶಸ್ವಿಯಾಗಬೇಕು ಅಂತಂದ್ರೆ ಇದರಲ್ಲಿ ಸಾರ್ವಜನಿಕರ ಪಾತ್ರ ಬಹಳಷ್ಟು ಇರುತ್ತೆ. ಸಾರ್ವಜನಿಕರು ಹೇಗೆ ಈ ಒಂದು ಕಾಯ್ದೆಯನ್ನ ಅನುಷ್ಠಾನ ಮಾಡೋದಕ್ಕೆ, ಸಂಪೂರ್ಣವಾಗಿ ಯಶಸ್ವಿಯಾಗಿ ಅನುಷ್ಠಾನಗೊಳ್ಳೋದಕ್ಕೆ ಸಹಕರಿಸಬೇಕು ಅಂತ ತಾವು ನಿರೀಕ್ಷಿಸ್ತೀರಾ?
ತಮಗೆ ಗೊತ್ತಿರಂಗೆ ಯಾವುದೇ ವೈದ್ಯರಿಗೆ ಒಂದು ಗರ್ಭಿಣಿ ಸ್ತ್ರೀ ಬಂದ್ರೆ ಅದು ಗಂಡು ಹೆಣ್ಣು ನಮ್ಗೇನು ಮುಖ್ಯ ಆಗಿರೋದಿಲ್ಲ. ನಮ್ಗೇನು ತಾಯಿ ಮತ್ತು ಮಕ್ಕಳ ಆರೋಗ್ಯ ಸೇಫ್ ಆಗಿ ಡೆಲಿವರಿ ಮಾಡಿ ನಾವು ತಾಯಿ ಮಗುನ ಒಂದು ಆರೋಗ್ಯ ಕಾಪಾಡೋದು ನಿಟ್ಟಲ್ಲಿ ನಾವು ಭಾಗವಹಿಸ್ತೀವಿ ಹೊರತು ಅದು ಹುಟ್ಟ ಮಗು ಗಂಡು ಹೆಣ್ಣು ಬಗ್ಗೆ ನಮ್ಗೆ ಯಾವುದೇ ರೀತಿಯಾದ ಒಂದು ಇಂಟ್ರೆಸ್ಟ್ ಇರೋದಿಲ್ಲ, ಅದಕ್ಕೆ ನಮ್ಗೆ ಮುಖ್ಯನೂ ಆಗಿರಲ್ಲ. ಬಟ್ ಇತ್ತೀಚೆಗೆ ಸಾರ್ವಜನಿಕರಲ್ಲಿ ಈ ಗಂಡು ಮಗು ಬೇಕು ಅನ್ನೋದು ಹುಚ್ಚು ಅಂತಾನೆ ಹೇಳ್ಬೇಕಾಗ ವೈದ್ಯರ ಮೇಲೆ ಅನಗತ್ಯವಾದ ಒಂದು ಒತ್ತಡ ನೀಡ್ತಾರೆ.
ಒತ್ತಡಗಳು.
ಅತ್ತೆ ಮಾವದಿರ್ಗಿರ್ಬೋದು, ಗಂಡದಿರ್ಗಿರ್ಬೋದು, ಹುಟ್ಟಿದ ಮನೆಯವರು ಇರ್ಬೋದು, ಕೊಟ್ಟ ಮನೆಯವರು ಇರ್ಬೋದು, ಗಂಡ ಮೇಲೆ ಅಪಾರವಾದ ಒಂದು ಒತ್ತಡ ಹೇರ್ತಿ. ಯಾಕೆಂದ್ರೆ ನಿಮಗೆ ಗೊತ್ತಿರಂಗೆ ಯಾವ ತಾಯಿನೂ ಮಗುನ ಕೊಲ್ಲಕ್ಕೆ ಇಷ್ಟಪಡೋದಿಲ್ಲ. ಬಟ್ ಈ ಕಾರಣ ಬಂದಾಗ ಏನಾಗುತ್ತೆ, ಈಗ ಸಾರ್ವಜನಿಕರು ನಮಗೆ ಇಂಥದೇ ಮಗು ಬೇಕು ಅನ್ನೋದು ಎಲ್ಲಾ ವೈದ್ಯರು ಮಾಡೋದಿಲ್ಲ. ಇದು ಯೂಶಲಿ ಯಾವುದೇ ಒಂದು ಪ್ರಜ್ಞಾವಂತ ವೈದ್ಯರು ಇದಕ್ಕೆ ಒಪ್ಪೋದಿಲ್ಲ. ದುರದೃಷ್ಟವಶಾತ್ತು ಈ ಟೆಕ್ನಾಲಜಿನ ಉಪಯೋಗಿಸ್ಕೊಂಡು ಕೆಲವು ಲ್ಯಾಬ್ ಟೆಕ್ನಿಷಿಯನ್ಗಳು ನಮ್ಮ ವೈದ್ಯಕೀಯ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಿರೋದು, ಅರೆ ವೈದ್ಯಕೀಯ ಸಿಬ್ಬಂದಿಗಳು ಇದರಲ್ಲಿ ಇನ್ವಾಲ್ವ್ ಆಗಿ ಇದು ಮಾಡ್ತಾ ಇರೋದು ಇತ್ತೀಚೆಗೆ ಒಂದು ಆತಂಕಕಾರಿಯಾದ ಬೆಳವಣಿಗೆ. ಈಗ ಸಾರ್ವಜನಿಕರು ಕರ್ಕೊಂಡು ಹೋಗಿ ಆ ಮಗುನ ಇಂಥ ಸಬ್ಜೆಕ್ಟ್ ಮಾಡಬೇಕು ಅಂದ್ರೆ ಅವರಿಗೆ ಖಚಿತ ಮಾಹಿತಿ ಇರ್ತದೆ, ಇಂಥ ಡಾಕ್ಟರ್ ಮಾಡ್ತಾರೆ, ಅದು ಗೌಪ್ಯವಾಗಿ ಮಾಡಬೇಕು. ಗೌಪ್ಯವಾಗಿ ಮಾಡಿ ಸಾಕಷ್ಟು ಹಣನೂ ಕೊಡಬೇಕಾಗ್ತದೆ, ಏಜೆಂಟ್ಗಳು ಇಟ್ಕೊಂಡಿದ್ದಾರೆ. ಹಿಂಗಾಗಿ ಸಾರ್ವಜನಿಕರು ಅನುಮಾನ ಇದ್ದಾಗ ದಯಮಾಡಿ ನನ್ನೆಲ್ಲ ಶ್ರೋತೃಗೆ ಈ ಮೂಲಕ ಕೇಳ್ಕೊಂಡು, ಸಾರ್ವಜನಿಕರ ಸಹಕಾರ ಇಲ್ದಂಗೆ ಈ ಕೆಲಸ ನಡಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದ್ರೆ ಇದು ಗುಪ್ತವಾಗಿ ನಡೆಯೋ ಕಾರ್ಯಾಚರಣೆ. ಇದಕ್ಕೆ ನನ್ನ ಇಲಾಖೆಯ ಒಂದು ಮುಖ್ಯಸ್ಥನಾಗಿ ಮತ್ತು ಸರ್ಕಾರದ ಪ್ರತಿನಿಧಿಯಾಗಿ ಒಂದು ಶ್ರೋತರಲ್ಲಿ ಮನವಿ ಮಾಡ್ಕೊಳೋದು ಏನು ಅಂದ್ರೆ, ತಾವು ಇಂಥದ್ದು ಯಾವುದೇ ಯಾವ ರೀತಿಯಾದ ಅನುಮಾನ ಬಂದಲ್ಲಿ ನಾವು ಈ ಕಾರ್ಯಕ್ರಮ ಕೊನೆಯ ನಂಬರ್ ಕೊಡ್ತೀವಿ. ಆ ನಂ ನಂಬರ್ ಹೇಳ್ತೀನಿ, ದಯಮಾಡಿ ಬರ್ಕೊಳ್ಳಿ ಶ್ರೋತೃಗಳು.
ನಂಬರ್ ಹೇಳ್ಬಿಡಿ ಡಾಕ್ಟ್ರೆ, ನಮ್ಮ ಕೇಳುಗರು ಕೂಡ ಗಮನಿಸ್ತಾರೆ.
ಒಂಬತ್ತು ನಾಲ್ಕು ನಾಲ್ಕು
ಒಂಬತ್ತು ನಾಲ್ಕು ನಾಲ್ಕು
ಒಂಬತ್ತು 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 ಎಂಟು ಒಂಬತ್ತು.
ಒಂಬತ್ತು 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 ಎಂಟು ಒಂಬತ್ತು.
ಒಂದ್ಸರಿ nine double four double nine double nine nine eight nine ಇದು ಮೊಬೈಲ್.
ಹಾಂ,
ಇನ್ನೊಂದು land number zero eight zero two three two nine five one zero three.
zero eight zero two three two nine five one zero three. ಈ ಎರಡು ನಂಬರ್ಗೆ ಕರೆ ಮಾಡಿ ಈ ಥರ ಇಲ್ಲೆಲ್ಲ ಹೆಣ್ಣು ಭ್ರೂಣ ಹತ್ಯೆ ನಡೀತಾ ಇದೆ ಅಂತವ ಖಚಿತ ಮಾಹಿತಿ ಇದ್ರೆ ಮಾತ್ರ ಕೊಡಬೇಕು, ಗುಮಾನಿ ಬಂದ್ರೆ ಮಾತ್ರ ಕೊಡೋಕ್ ಸಾಧ್ಯ ಇಲ್ಲ.
ಇದಕ್ಕೆ ಕರೆ ನಡೀತಿದೆ ಅಂತ ಖಚಿತ ಮಾಹಿತಿ ಕೊಟ್ಟರೆ ನಿಮ್ಮ ಕೊಡಬೇಕು. ಒಂದು ಇಲ್ಲ ಸುಮ್ಮನೆ ಕೊಟ್ಟು ಅಂದ್ರೆ ಅದು ನಮ್ಗೇನು ಕ್ರಮ ತಗೊಂಡ್ಲಿಕ್ಕೆ ಆಗೋದಿಲ್ಲ. ಒಂದು ಅಕಸ್ಮಾತ್ ಈ ಕೊಟ್ಟವ್ರ ಹೆಸರು ನಾವು ಗೌಪ್ಯವಾಗಿಟ್ಟು ಅದು ಏನ ಕಾರ್ಯಾಚರಣೆಯಲ್ಲಿ ಅದು ಸಕ್ಸಸ್ ಯಶಸ್ವಿ ಆದರೆ ಅವರಿಗೆ ಐವತ್ತು ಸಾವಿರ ಕೊಡೋಕಂತೂ ಈಗಂತೂ ಇದೆ. ಇದನ್ನ ಒಂದು ಲಕ್ಷಕ್ಕೆ ಏರಿಸಬೇಕು ಅಂತ ಮಾನ್ಯ ಸಚಿವರು ಸರ್ಕಾರ ಮಟ್ಟದಲ್ಲಿ ಚರ್ಚೆ ಮಾಡಿ ಅದಕ್ಕೆ ಯೋಜನೆ ಮಾಡ್ತಿದ್ದಾರೆ. ಸದ್ಯದಲ್ಲಿ ಒಂದು ಲಕ್ಷಕ್ಕೆ ಮಾಡಬಹುದು. ಮತ್ತು ಇದನ್ನ ಗುಪ್ತಾಚರಣೆ ತುಂಬಾ ಗುಪ್ತವಾಗಿ ಇಟ್ಟಿರ್ತೀವಿ. ಹಂಗಾಗಿ ಖಚಿತ ಮಾಹಿತಿ ಕೊಟ್ರೆ ಇದು ನಿಜವಾಗ್ಲೂ ನೀವು ಸಾರ್ವಜನಿಕರ ಸಹಕಾರದಿಂದನೇ ಇದು ಸಾಧ್ಯ ಹೊರತು ನಮಗೆ ಡೌಟ್ ಮೇಲೆ ಮಾಡ್ತಾ ಹೋದ್ರೆ ಅದು ಅಷ್ಟೊಂದು ಯಶಸ್ವಿ ಕಾರ್ಯಾಚರಣೆ ಆಗೋದಿಲ್ಲ.
ಸರಿ, ಈಗ ಡಾಕ್ಟರ್ ಶ್ರೀನಿವಾಸ ಅವರು ಒಂದು ಮೊಬೈಲ್ ನಂಬರ್ ಕೊಟ್ಟಿದ್ದಾರೆ.
ಹ್ಮ್
ಇಲ್ಲೆಲ್ಲೋ ಒಂದು ಹೆಣ್ಣು ಭ್ರೂಣ ಹತ್ಯೆ ನಡೀತಾ ಇದೆ, ಭ್ರೂಣ ಪತ್ತೆ ನಡೀತಾ ಇದೆ ಅನ್ನುವಂತಹ ಖಚಿತ ಮಾಹಿತಿ ನನ್ನ ಹತ್ರ ಇದೆ.
ಮಾಹಿತಿ ಹ್ಮ್
ನಾನು ನಿಮಗೆ ಕರೆ ಮಾಡಿ ಹೇಳ್ತೀನಿ ಇಲ್ಲಿ ನಡೀತಾ ಇದೆ ಅಂತ. ನೀವು ಹೇಗೆ ಅದನ್ನ ಖಚಿತಪಡಿಸ್ಕೊಳ್ತೀರಾ?
ಹ್ಮ್ ನಾವು ಅದನ್ನ ಏನ್ ಮಾಡ್ತೀವಿ ಅಂದ್ರೆ, ಒಬ್ಬರು ಸಾಮಾಜಿಕ ಪತ್ರಕರ್ತರನ್ನ ಇಲ್ಲ ಸಾಮಾಜಿಕ ಕಾರ್ಯಕರ್ತರನ್ನ ನಾವು ಅದನ್ನ ಅವ್ರ ಹತ್ರ ಹೋಗಿ ಒಂದು ಪ್ರೆಗ್ನೆಂಟ್ ನ ರೆಡಿ ಮಾಡ್ಕೊಂತೀವಿ. ಪ್ರೆಗ್ನೆಂಟ್ ರೆಡಿ ಮಾಡ್ಕೊಂಡು ಮುಂಚೆ ಏಜೆಂಟ್
ಅಂದ್ರೆ ಈ ಗುಪ್ತ ಕಾರ್ಯಾಚರಣೆ ಮಾಡೋದಕ್ಕೆ ಒಬ್ಬ ಗರ್ಭಿಣಿ ಹೆಣ್ಣು ಮಗಳು ನಿಮಗೆ ಅವ್ರ ನೆರವು ಬೇಕೇ ಬೇಕು.
ಹೌದು ಅವಶ್ಯಕವಾಗಿ ಒಬ್ಬ ಗರ್ಭಿಣಿ, ಯಾಕೆಂದ್ರೆ ಗರ್ಭಿಣಿ ಕರ್ಕೊಂಡೋದ್ರೆ ತಾನೇ ಅನುಮಾನ ಇಲ್ದಂಗೆ ಅವ್ರು ಟೆಸ್ಟ್ ಮಾಡ್ತಾರೆ. ಇಲ್ಲ ಅಂದ್ರೆ ಅವರು ಮಾಮೂಲಿ ಅಂದ್ರೆ ಅವ್ರಿಗೆ ಏನು ಮಾಡೋದು ಗೊತ್ತಾಗೋಗ್ತದೆ ಇದು ನಮ್ದಲ್ಲ ಅಂತ. ಯಾವ್ದೋ ಒಂದು ಗರ್ಭಿಣಿ ಸ್ತ್ರೀ ಬೇಕು, ಅವರು ನಮ್ಗೆ ಸಹಕರಿಸಕ್ಕೆ ನಮ್ಮ ಏಜೆಂಟ್ ಆಗಿ ಈ ಲೋಕಾಯುಕ್ತ ಹೆಂಗೆ ಕಾರ್ಯಾಚರಣೆ ಮಾಡುತ್ತೋ ಲೋಕಾಯುಕ್ತರ ದುಡ್ಡು ಕೊಟ್ಟು ಅದನ್ನ ಪಾರ್ಟಿ ಕಡೆಯಿಂದ ಕೊಟ್ಟು ಅದನ್ನ ಅವ್ರಿಗೆ ಕೊಟ್ಟಾಗ ಅವ್ರದ್ದು ಏನೋ ಒಂದು ಮೆಥಡ್ ಅಲ್ಲಿ ಇದೇ ದುಡ್ಡು ಹೋಗಿದ್ದು ಅಂತ ಮಾಡಿ ಅದನ್ನ ಹಿಡಿತಾರೆ. ಇದು ಅದೇ ತರ ಲೋಕಾಯುಕ್ತ ಹೇಗೆ ಒಬ್ಬ ಭ್ರಷ್ಟ ಅಧಿಕಾರಿಗಳನ್ನ ಹಿಡಿತಾರೋ ಅದೇ ರೀತಿ ಈ ಭ್ರಷ್ಟ ಡಾಕ್ಟರ್ಗಳೇ ಅವರು. ಅವ್ರನ್ನ ನಾವು ಒಂದು ಪ್ರೆಗ್ನೆಂಟ್ ನ ರೆಡಿ ಮಾಡ್ಕೊ, ಅಲ್ಲಿ ದುಡ್ಡು ಹೆಂಗೆ ಮುಖ್ಯನೋ ಇಲ್ಲಿ ಒಂದು ಪ್ರೆಗ್ನೆಂಟ್ ಲೇಡಿ ಮುಖ್ಯ. ಅದಕ್ಕೆ ನಾವು ಕರ್ಕೊಂಡೋಗಿ ಅವ್ರಿಗೆ ನಾವು ಸಾಕಷ್ಟು ಎಲೆಕ್ಟ್ರಾನಿಕ್ ಸಾಧನಗಳನ್ನು ಮುಂಚೆನೆ ಇಟ್ಟಿರ್ತೀವಿ ಅವ್ರಿಗೆ ಯಾಕೆ ಟ್ರ್ಯಾಕ್ ಮಾಡ್ಲಿಕ್ಕೆ. ಯಾಕೆಂದ್ರೆ ಅಷ್ಟು ಸುಲಭವಾಗಿ ಅವ್ರು ಸಿಗೋದಿಲ್ಲ, ಅವ್ರಿಗೆ ಗೊತ್ತಾಗ್ತದೆ ಇವ್ರು ಯಾರೋ ಹೊಸಬ್ರು ಬಂತು ಅಂದ್ರೆ ಅಷ್ಟೊಂದು ಸುಲಭವಾಗಿ ಅವರು ಇದು ಮಾಡೋದಿಲ್ಲ.
ಸೊ ಹಂಗಾಗಿ ನಾವು ಅವ್ರು ನಂಬೋ ರೀತಿಯಲ್ಲಿ ಒಂದು ಪ್ರೆಗ್ನೆಂಟ್ ನ ಕರ್ಕೊಂಡೋಗಿ, ಯಾವ್ದು ಫಾರ್ ಎಕ್ಸಾಂಪಲ್ ಬೀದರಿಂದ ಒಂದು ಕಾಲ್ ಬಂತು, ನಾವು ಬೀದರ್ನೇ ನಾವು ಸೆಲೆಕ್ಟ್ ಮಾಡಬೇಕು ಅಂತ ನಾವು ಇಲ್ಲಿಂದ ನಾವು ಪ್ರೆಗ್ನೆಂಟ್ ನ ಕರ್ಕೊಂಡೋಗಿ ಏಜೆಂಟ್ ನ ಕಾಂಟ್ಯಾಕ್ಟ್ ಮಾಡ್ಕೊಂಡು ನಾವು ಅವ್ನು ನಂಬೋಂಗೆ ಮಾಡಿ, ಯಾವುದೇ ರೀತಿ ಅನುಮಾನ ಅವನಿಗೆ ಬಂದ್ರೆ ಮತ್ತೆ ಅವನು ಸಹಕರಿಸೋದಿಲ್ಲ.
ಹ್ಮ್
ಸೊ ಕರ್ಕೊಂಡೋಗಿ ಮಾಡಿ ಅವ್ರ ಹತ್ರ ನಾವು ಟ್ರೇಸರು ಜಿ ಪಿ ಎಸ್ ಸಿಸ್ಟಮ್ ಯಾವ್ದಾದ್ರು ಒಂದು ಎಲೆಕ್ಟ್ರಾನಿಕ್ಸ್ ಅದನ್ನ ಇಟ್ಕೊಂಡು ಬೇಕಾದ್ರೆ ನಾವು ಅದನ್ನ ಮತ್ತೆ ಫಾಲೋ ಮಾಡಬೇಕಾಗ್ತದೆ, ಗುಪ್ತವಾಗಿ ಫಾಲೋ ಮಾಡಬೇಕು. ಸೊ ಪೊಲೀಸರು ಮತ್ತು ನಾವು ಜಂಟಿ ಕಾರ್ಯಾಚರಣೆ ಮಾಡಬೇಕಾಗ್ತದೆ.
ಅಂದ್ರೆ ಈ ಕಾರ್ಯಾಚರಣೆಯಲ್ಲಿ ನಿಮಗೆ ಪೊಲೀಸರ ಸಹಕಾರ ಇರುತ್ತೆ.
ಯಾಕೆ ಹೌದು, ಇದಕ್ಕೆ ಅತ್ಯಗತ್ಯವಾಗಿ ಇದೆ. ಅದೇ ಒಂದು ವಿಧೇಯಕದ ಒಂದು ನ್ಯೂನತೆಯಿಂದ ನಮಗೆ ನಾವು ಇನ್ಫಾರ್ಮ್ ಮಾಡಿ ಕರ್ಕೊಂಡು ಇವಾಗ ಬೀದರ್ ಹೋಗ್ಬೇಕು, ಬೀದರ್ ಪೊಲೀಸ್ಗೆ ಹೋಗಿ ರಿಕ್ವೆಸ್ಟ್ ಮಾಡಿ ಕರ್ಕೊಂಡು ಹೋಗ್ಬೇಕಾಗಿತ್ತು. ಅವಾಗ ತಮಗೆ ಗೊತ್ತಿರಂಗೆ ಇಲ್ಲಿ ಮಾಹಿತಿ ಎಲ್ಲಾದ್ರೂ ಒಂದ್ ಕಡೆ ಸೋರಿಕೆ ಆಗೋ ನಮಗೊಂದು ಸಂಭವ ಇರ್ತದೆ. ಹಾಗಾಗಿ ಮಾನ್ಯ ಸಚಿವರು ಸಭೆಯಲ್ಲಿ ಹಿರಿಯ ಅಧಿಕಾರಿ ಜೊತೆ ಸಭೆ ನಡೆಸಿ ಇದಕ್ಕೊಂದು ಪ್ರತ್ಯೇಕವಾದ ಟಾಸ್ಕ್ ಫೋರ್ಸ್ ಮಾಡಬೇಕು. ಇಲ್ಲಿಂದನೇ ಬೀದರಿಂದ ಬಂದು ಇಲ್ಲಿಂದನೇ ರೆಡಿ ಮಾಡಿಕೊಂಡು ಕರೆಕ್ಟಾಗಿ ಹೋಗಿ, ಯಾಕೆಂದ್ರೆ ಮೂರನೇ ವ್ಯಕ್ತಿಗೆ ಹೋದಾಗ ಇದು ನಮ್ಮ ಗೌಪ್ಯತೆ ಕಾಪಾಡ್ಲಿಕ್ಕೆ ಬಹಳ ಕಷ್ಟ ಆಗ್ತದೆ. ಹಂಗಾಗಿ ಇಲ್ಲಿಂದನೇ ಕಾರಣ ಕೇಂದ್ರ ತಂಡದಿಂದ ಮಾಡಬೇಕು ಅನ್ನೋದು ಒಂದು ಹೊಸ ಒಂದು ಯೋಜನೆ ಮಾಡ್ತಾ ಇದ್ದೀವಿ. ಆ ಥರ ಆದಲ್ಲಿ ನಾವು ಇದು ಬೀದರ್ಗೆ ಹೋಗಿ ಪ್ರೆಗ್ನೆಂಟ್ನ ಇಲ್ಲಿ ಅವ್ರನ್ನೇ ರೆಡಿ ಮಾಡ್ಕೊಂಡು ಕರ್ಕೊಂಡೋಗಿ ಅನುಮಾನ ಬರ್ದಂಗೆ ಅವ್ರು ಮಾಡಿದಾಗ ಹಿಡಿದು ಬಿಟ್ಟು ಅವಾಗ ನೆಕ್ಸ್ಟ್ ಒಂದ್ಸರಿ ನಾವು ಹಿಡಿದ್ಮೇಲೆ ಕಾನೂನು ಪ್ರಕಾರ ಪೊಲೀಸರು ಅವನ್ನ ಅರೆಸ್ಟ್ ಮಾಡಿ ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡಬೇಕಾಗ್ತದೆ. ಸಕ್ಷಮ ಪ್ರಾಧಿಕಾರ ರಾಜ್ಯದಲ್ಲಿ ನಾವಿದ್ದೀವಿ, ಜಿಲ್ಲೆನಲ್ಲಿ ಎಲ್ಲಾ ಜಿಲ್ಲಾಧಿಕಾರಿಗಳು ಸಕ್ಷಮ ಪ್ರಾಧಿಕಾರ ಅಧ್ಯಕ್ಷರು ಮತ್ತು ನಮ್ಮ ಡಿ ಎಚ್ ಒಗಳು, ಅದು ನೋಡಲ್ ಆಫೀಸರು ಮತ್ತು ಜಿಲ್ಲೆಯಲ್ಲಿ ಫ್ಯಾಮಿಲಿ ಪ್ಲಾನಿಂಗ್ ಆಫೀಸರ್ ಕುಟುಂಬ ಕಲ್ಯಾಣಾಧಿಕಾರಿಗಳು ಅವರು ಒಬ್ಬರು ಮೆಂಬರ್ ಸೆಕ್ರೆಟರಿ ಆಗಿ ಮಾಡಿದ್ದಾರೆ. ಡಿಸ್ಟಿಕ್ ಅಲ್ಲಿ ಒಂದು ಡಿಸ್ಟಿಕ್ ಮಾನಿಟರ್ ಕಮಿಟಿ ಅಂತ ಇದೆ. ಅಲ್ಲಿ ಡಾಕ್ಟರ್ I M A ಇಂದ ಮತ್ತೆ ಜನಪ್ರತಿನಿಧಿಗಳಿಂದ ಮತ್ತು ಸಾಮಾಜಿಕ ಕಾರ್ಯಕರ್ತರನ್ನು ಅದಕ್ಕೆ ಕಮಿಟಿ ಮಾಡಿ ಅವ್ರು ಇದರದೊಂದು ಪ್ರತಿ ಜಿಲ್ಲೆಯಲ್ಲಿ ಪ್ರಗತಿ ಪರಿಶೀಲನೆ ಮಾಡ್ತಿದ್ದಾರೆ. ಸೊ ಸಾರ್ವಜನಿಕರು ಈ ಜಿಲ್ಲೆಯಲ್ಲಿ ಅದೇ ಜಿಲ್ಲಾಧಿಕಾರಿಗೆ ನೇರವಾಗಿ ದೂರು ಕೊಡಬಹುದು, ಇಲ್ಲ ಜಿಲ್ಲಾಧಿಕಾರಿಗಳ ಕಚೇರಿಗೆ ಯಾವುದೇ ಮುಖಾಂತರ, ಪ್ರಿಂಟ್ ಮುಖಾಂತರ, ಇಲ್ಲ ಮಾತಾಡೋ ಮುಖಾಂತರ, ಇಲ್ಲ ರೇಟಿಂಗ್ ಅಲ್ಲಿ ಪ್ರಕಾರ ಕರೆ ಮಾಡಿ ಅವರಿಗೆ ಜಿಲ್ಲಾ ಎಸ್ ಪಿ ಆಗಲಿ ಡಿ ಸಿಗಾಗಲಿ ಕೊಡ್ಬೋದು, ಜಿಲ್ಲಾ ಕುಟುಂಬ ಕಲ್ಯಾಣಾಧಿಕಾರಿಗಳಿಗೆ ಡೈರೆಕ್ಟ್ ಆಗಿ ಕೊಡ್ಬೋದು.
ಒಂದು ಕರೆಯ ಮೂಲಕ.
ನೀವು ಮಾಹಿತಿ ನಮ್ಮ ಜಿಲ್ಲೆ ಅಥವಾ ರಾಜ್ಯಕ್ಕೆ ಯಾವ ರೀತಿಯಾದ್ರೂ ಮಾಹಿತಿ ಕಳಿಸಿದ್ರು ಅವ್ರ ಹೆಸರನ್ನ ಗೌಪ್ಯವಾಗಿಟ್ಟು ಕಾರ್ಯಾಚರಣೆ ಮಾಡಿ ಅದು ಯಶಸ್ವಿಯಾದಲ್ಲಿ ಅವರಿಗೂ ಸಹ ಒಂದು ಪ್ರೋತ್ಸಾಹ ಧನವಾಗಿ ಕೊಡೋದಾಗುತ್ತೆ. ಮತ್ತು ಸಾರ್ವಜನಿಕರು ಇದನ್ನ ವಿಷಯ ತಿಳಿಸಿ ಅವ್ರ ಹೆಸರ ಬೇಡ ಅಂದ್ರೂ ವಿಷಯ ತಿಳಿದ್ರು ಸಾಕು ನಮಗೆ ಗುಮಾನಿ ಮೇಲೆ ನಾವು ಅದನ್ನ ಕಾರ್ಯಾಚರಣೆ ಮಾಡಿ ಇನ್ನು ಮುಂದೆ ಒಂದು ಸ್ವಾಸ್ಥ್ಯ ಸಮಾಜ ನಿರ್ಮಾಣ ಮಾಡೋದು ಪ್ರತಿಯೊಬ್ಬರು ಸಾರ್ವಜನಿಕರಲ್ಲೂ ಕರ್ತವ್ಯ ಇದೆ.
ಹೌದು, ಪ್ರತಿಯೊಬ್ಬರ ಜವಾಬ್ದಾರಿ ಇದು.
ಬರೀ ಇಲಾಖೆ ಮೇಲೆ ಫಿಫ್ತ್ ಪ್ರತಿಯೊಬ್ಬ ಜ ನಾಗರಿಕರು ಇದನ್ನು ಸಹಕರಿಸಬೇಕು.
ಡಾಕ್ಟ್ರೆ, ಅಕಸ್ಮಾತ್ ಒಬ್ಬ ಹೆಣ್ಣು ಮಗಳಿಗೆ ಬಲವಂತವಾಗಿ ಈ ಭ್ರೂಣ ಹತ್ಯೆಯನ್ನ ಮಾಡಿಸಿದ್ರೆ ಆಕೆಯ ಆರೋಗ್ಯದ ಮೇಲೆ ಕೂಡ ಸಾಕಷ್ಟು ಪರಿಣಾಮ ಬೀರುತ್ತೆ ಅಲ್ವೇ?
ತುಂಬಾ ಪರಿಣಾಮ ಬೀಳುತ್ತೆ. ಇಪ್ಪತ್ತು ವಾರದವರೆಗೂ ಒಂದು ಎಂ ಟಿ ಪಿ ಲೀಗಲ್ ಆಗಿ ಮಾಡ್ಕೊಬೋದು ಅಂತ ತಾಯಿಗೆ ಅದು ಹಕ್ಕಿತ್ತು.
ಹ್ಮ್
ಅದನ್ನ ಇಪ್ಪತ್ನಾಲ್ಕು ವಾರ ಮಾಡಿದರೆ ಇಪ್ಪತ್ನಾಲ್ಕು ವಾರ ಆದ್ಮೇಲೆ ಯಾವುದೇ ತಾಯಿ ಅವಳೇ ಸ್ವಇಚ್ಛೆಯಿಂದನೂ ಅಬಾರ್ಷನ್ ಮಾಡಬೇಕು ಅಂದ್ರೂ ಮೂರು ಜನ ವೈದ್ಯರು ಒಪ್ಪಿ ಅದಕ್ಕೊಂದು ಲೀಗಲ್ ಕಮಿಟಿ ಇರುತ್ತೆ, ಅದ್ರಲ್ಲಿ ಅಪ್ರೂವ್ ಮಾಡಿದ್ರೆ ಮಾತ್ರ ಅದನ್ನ ನಾವು ತೆಗಿಬೇಕು ಅನ್ನೋ ಒಂದು ವಿಶೇಷವಾದ ಗಟ್ಟಿ ಕಾನೂನಾಗಿದೆ. ಇಪ್ಪತ್ನಾಲ್ಕು ವಾರದ ಮೇಲೆ ಯಾವುದೇ ರೀತಿಯಾದ ಅಬಾರ್ಷನ್ ಮಾಡಿದ ಲಿಂಗ ಪತ್ತೆಗಿರ್ಬೋದು, ಇಲ್ಲ ಬೇರೆ ರೀತಿಗೆ ಮಾಡಿದ್ರು ತಾಯಿಗೆ ಮತ್ತು ಮಗುಗಂತೂ ಡೆಫಿನೆಟ್ಲಿ ಮಗು ಸಾಯುತ್ತೆ ಆ ಟೈಮಲ್ಲಿ. ಯಾಕೆಂದ್ರೆ ಏಳನೇ ತಿಂಗಳವರೆಗೂ ಮಗು ಬದುಕಿರೋದಿಲ್ಲ, ಜೀವ ಇರುತ್ತೆ, ಅದು ಇಂಡಿಪೆಂಡೆಂಟ್ ಆಗಿ ಬದುಕೋ ಶಕ್ತಿ ಇರೋದಿಲ್ಲ. ಸೊ ತಾಯಿಗೆ ಪ್ಲಾಸೆಂಟಾ ಅನ್ನೋದು ಗರ್ಭ ಅಂಟ್ಕೊಂಡಿರುತ್ತೆ, ಅದನ್ನೆಲ್ಲ ಕಿತ್ತಬೇಕು ಅಂದ್ರೆ ಸಾಕಷ್ಟು ರಕ್ತ ಸಾರುವ ಇಲ್ಲವಾ ಸೋಂಕು, ಈ ಸೋಂಕಿಂದನೇ ತಾಯಿಗಳು ಮರಣ ಹೊಂದೋ ಸಾಧ್ಯತೆ ಜಾಸ್ತಿ ಇರ್ತದೆ. ಹಂಗಾಗಿ ಇಪ್ಪತ್ನಾಲ್ಕು ವಾರಗಳ ಮೇಲೆ ಯಾವುದೇ ಗರ್ಭಪಾತ ಕಾನೂನಿಗೆ ವಿರುದ್ಧವಾಗಿದ್ದು, ಈ ಇಪ್ಪತ್ತು ವಾರದ ಮೇಲಿದ ಮೇಲೆ ಲಿಂಗ ಪತ್ತೆ ಮಾಡೋದಕ್ಕೆ ಸಾಧ್ಯ ಆಗ್ತದೆ. ಹಂಗಾಗಿ ಈಗ ಅದು ಕಾನೂನು ತುಂಬಾ ಒಂದು ತೊಡಕಿನ ಒಂದು ಅಬಾರ್ಷನ್, ತಾಯಿಗೂ ತುಂಬಾ ಮರಣ ಸಂಖ್ಯೆ ಜಾಸ್ತಿ ಇರ್ತದೆ. ಹಂಗಾಗಿ ಇದನ್ನ ನಾವು ವಿಶೇಷವಾಗಿ ಇದನ್ನ ನಾವು ಕಾರ್ಯತಂಡ ಮಾಡಿ ಎಲ್ಲ ಜಿಲ್ಲೆಯಲ್ಲೂ ತಮಗೆ ಗೊತ್ತಿರಂಗೆ ಇತ್ತೀಚೆಗೆ ಲಾಸ್ಟ್ ಒಂದು ತಿಂಗಳಿಂದ ನಾವು ಸಾಕಷ್ಟು ಸೆಂಟರ್ಗಳನ್ನ ಸೀಸ್ ಮಾಡಿದ್ದೀವಿ, ಸಾಕಷ್ಟು ನಕಲಿ ವೈದ್ಯರುಗಳನ್ನ ಕ್ಲಿನಿಕ್ ಕ್ಲೋಸ್ ಮಾಡಿದ್ದೀವಿ, ಸುಮಾರು ಕೇಸ್ಗಳು ಬುಕ್ ಆಗಿದ್ದಾವೆ, ಅದೆಲ್ಲ ವಿಚಾರಣೆ ಹಂತದಲ್ಲಿದ್ದಾವೆ, ಅದು ಪ್ರೂವ್ ಆಗಬೇಕು. ನಾನೇ ಸ್ವತಃ ಮೈಸೂರು ಮತ್ತು ಬೆಂಗಳೂರಿನಲ್ಲಿ ದೊಡ್ಡ ಹಾಸ್ಪಿಟಲ್ ಅನ್ನೇ ನಾವು ಹಿಡಿದು ಅದನ್ನು ಇಪ್ಪತ್ತು ವರ್ಷದಿಂದ ಒಂದು ನಡೀತಾ ಇತ್ತು ಮೈಸೂರಲ್ಲಿ ಒಂದು ಶ್ರೀದೇವಿ ಹಾಸ್ಪಿಟಲ್ ಅಂತ, ಅದನ್ನು ಕ್ಲೋಸ್ ಮಾಡಿದ್ದೀವಿ. ಇಲ್ಲೊಂದು ಎಸ್ ಪಿ ಜಿ ಹಾಸ್ಪಿಟಲ್ ಅಂತ ತಮ್ಮ ಕಾರ್ಯಾಚರಣೆ ಅದನ್ನು ಕ್ಲೋಸ್ ಆಗಿದೆ. ಇನ್ನು ಬೇರೆ ಬೇರೆ ಜಿಲ್ಲೆಯಲ್ಲಿ ಸಾಕಷ್ಟು ಸೆಂಟರ್ಗಳಲ್ಲಿ ಸೀಸ್ ಮಾಡಿ ಅದನ್ನ ನ್ಯಾಯಾಲಯಕ್ಕೆ ಒಪ್ಪಿಸಿದ್ದಾರೆ. ಅದಿನ್ನು ತನಿಖೆ ಹೊರಬರಬೇಕಾಗಿದೆ. ಡೆಫಿನೆಟ್ಲಿ ಇದಕ್ಕೆ ಎಲ್ಲಾ ಸಹಕರಿಸಿದ ವೈದ್ಯರು, ವೈದ್ಯೇತರ ಸಿಬ್ಬಂದಿ ಮತ್ತು ಅವರಿಗೆ ಸಹಕರಿಸಿದ ಯಾರ್ಯಾರು ಏಜೆಂಟ್ ಇರ್ಬೋದು, ಕುಟುಂಬದವರು ಇರ್ಬೋದು, ಸಾಮಾಜಿಕ ಕಾರ್ಯಕರ್ತರು ಇದರಲ್ಲಿ ಇನ್ವಾಲ್ವ್ ಆಗಿದ್ದಾರೋ ಅವ್ರಿಗೆಲ್ಲರೂ ಕಠಿಣ ಶಿಕ್ಷೆ ಆಗ್ತದೆ.
ನಮ್ಮ ಕರ್ನಾಟಕದ ಭೂಪಟವನ್ನ ನೆನಪಿಸಿಕೊಂಡ್ರೆ ಈಗ ಕಣ್ಣು ಮುಂದೆ ಯಾವ ಜಿಲ್ಲೆಯಲ್ಲಿ ಈ ಭ್ರೂಣ ಹತ್ಯೆ ಹೆಚ್ಚು ಆಗ್ತಾ ಇದೆ ಡಾಕ್ಟ್ರೆ?
ಮೊದಲಿಂದನೂ ನಮ್ದು ಮಂಡ್ಯ ಮತ್ತು ಮೈಸೂರಲ್ಲಿ ನಡೀತಾ ಇತ್ತು ಅಂತ ಕಾರ್ಯಾಚರಣೆ ಮುಂಚೆನೇ ಇತ್ತು. ಅದರಲ್ಲಿ ಸಾಕಷ್ಟು ಡೆಕಾಯ್ ಆಪರೇಷನ್ಸ್ ಆಗಿ ಕೆಲವು ವಿಚಾರಣೆ ಹಂತದಲ್ಲಿದೆ, ಇನ್ನು ಕೆಲವು ಖುಲಾಸೆ ಆಗಿದ್ದಾವೆ. ಬಟ್ ವಿಶೇಷವಾಗಿ ಕೇಂದ್ರ ತಂಡದಿಂದ ಒಂದು ಬಂದಿತ್ತು. ಕೇಂದ್ರದಿಂದ ಬಂದಾಗ ಬೆಳಗಾವಿ, ಎಲ್ಲೆಲ್ಲಿ ಬಾರ್ಡರ್ ಇದೆ, ಬೆಳಗಾಮು, ರಾಯಚೂರು, ಬಾಗಲಕೋಟೆ, ಬಿಜಾಪುರ, ಕೋಲಾರ ಮತ್ತು ಚಾಮರಾಜನಗರ. ಯಾಕೆಂದ್ರೆ ಆ ಕಡೆಯವರು ಸ್ಕ್ಯಾನಿಂಗ್ ಮಾಡಿ ಇಲ್ಲಿ ಅಬಾರ್ಷನ್ ಮಾಡ್ಕೊಂಡು ನಾವು ಟ್ರ್ಯಾಕ್ ಮಾಡಕ್ಕೆ, ಇಲ್ಲಿ ಸ್ಕ್ಯಾನಿಂಗ್ ಮಾಡಿದ್ರು ಅಲ್ಲಿ ಅಬಾರ್ಷನ್ ಮಾಡ್ಕೊಂಡ್ರು.
ಅಂದ್ರೆ ಸ್ಕ್ಯಾನಿಂಗ್ ಮಾಡೋ ಜಾಗ ಬೇರೆ, ಗರ್ಭಪಾತ ಮಾಡೋ ಜಾಗ ಬೇರೆ.
ಈ ಅಂತರ್ರಾಜ್ಯ ಹ್ಮ್ ಅಬಾರ್ಷನ್ ಮಾಡಿಸ್ಕೊಳೋದು ಬೇರೆ. ಈ ತರ ಒಂದು ಕಂಡು ಬಂದಿದೆ. ಇದಕ್ಕೂ ನಾವು ವಿಶೇಷವಾದ ತಂಡಗಳನ್ನು ರಚಿಸಿದ್ದೀವಿ. ಅದಕ್ಕಿನ್ನೂ ಕಾರ್ಯಾಚರಣೆ ತುಂಬಾ ತೀವ್ರವಾದ ರೀತಿಯಲ್ಲಿ ನಡೀತದೆ. ಇನ್ನೊಂದು ಎರಡು ಮೂರು ತಿಂಗಳಲ್ಲಿ ಸುಮಾರು ಜನಕ್ಕೆ ಶಿಕ್ಷೆಗಳು ಆಗ್ತದೆ.
ಅಂದ್ರೆ ಬಾರ್ಡರ್ನಲ್ಲಿರುವಂತಹ ಜಿಲ್ಲೆಗಳಲ್ಲಿ ಇದು ಹೆಚ್ಚು ಕಂಡು ಬರ್ತಾ ಇದೆ, ಯಾಕೆಂದ್ರೆ ಪಕ್ಕದ ರಾಜ್ಯದಿಂದ ಇಲ್ಲಿ ಬಂದು ಮಾಡಿಸ್ಕೊಳ್ಳೋ ಸಾಧ್ಯತೆ ಇರುತ್ತೆ ಅಂತೀರಾ.
ಹೌದು, ಯಾಕೆಂದ್ರೆ ಇವಾಗ ಹೌದು, ಅಲ್ಲಿ ಸ್ಕ್ಯಾನಿಂಗ್ ಮಾಡ್ಕೊಂಬಂದ್ರೆ ನಾವು ಏನು ಅಂತ ಗೊತ್ತಾಗಲ್ಲ. ಮತ್ತೆ ಅಲ್ಲೋಗಿ ಅಬಾರ್ಷನ್ ಮಾಡಿ ನಾವು ಅವ್ರನ್ನ ಟ್ರ್ಯಾಕ್ ಮಾಡ್ಲಕ್ಕ, ಯಾಕೆಂದ್ರೆ ಇದು ಗುಪ್ತವಾಗಿ ನಡೆಯೋದ್ರಿಂದ ಅವರು ನಮ್ಗೆ ಯಾವುದೇ ರೀತಿಯಾದ ಒಂದು ಮಾಹಿತಿ ಇರುವುದಿಲ್ಲ. ಫಾರ್ ಎಕ್ಸಾಂಪಲ್ ಪೆನುಗಂಡ ಅಂತ ಒಂದು ಊರಿದೆ, ಹಿಂದೂಪುರ ಅಂತ ಊರಿದೆ, ಅವು ಬಾರ್ಡ್ರು. ಪಾವಗಡದಲ್ಲಿ ಸ್ಕ್ಯಾನಿಂಗ್ ಮಾಡಿಸ್ಕೊಂಡು ಅಲ್ಲೋಗಿ ಮಾಡಿಸ್ಕೊಂಡು ಇದ್ದಾರೆ. ಹಂಗಾಗಿ ಇದನ್ನು ಒಂದು ಗುಪ್ತಾಚರಣೆ ಮಾಡಿ ಒಂದು ಪಾವಗಡದ್ದು ಕೇಸು ವಿಚಾರಣೆ ಹಂತದಲ್ಲಿದೆ, ಕೇಂದ್ರ ತಂಡದಿಂದಾನೇ ಬಂದಿದೆ. ಕೊಲ್ಲಾಪುರ ಬೆಳಗಾಂ ತಮ್ಗೆ ಬಾರ್ಡರ್ ಆಗಿರೋದ್ರಿಂದ ಅಲ್ಲಿನೂ ಜಾಸ್ತಿ ನಡೀತಾ ಇದೆ ಅಂತ. ಬೆಳಗಾವಿ ಸಾಂಗ್ಲಿ ಸಾಂಗ್ಲಿ ಅಂತ ಊರಲ್ಲಿ ತುಂಬಾ ನಡೀತಾ ಇದೆ ಅಂತ ಅಲ್ಲೂ ಕೇಂದ್ರ ತಂಡ ಸಾಕಷ್ಟು ಕೇಸ್ ಬುಕ್ ಆಗಿದ್ದಾವೆ. ಈ ಕಡೆ ಪಾವಗಡ ನಮ್ದು ಬಾರ್ಡ್ರು, ಆಮೇಲೆ ದಾವಣಗೆರೆ ಕೆಲವು ಕಡೆ, ಆಮೇಲೆ ಬಾಗಲಕೋಟೆ ಮತ್ತು ಬಿಜಾಪುರ, ಈ ಮೂರು ಡಿಸ್ಟಿಕ್ಗಳು ವಿಶೇಷವಾದ ಒಂದು ಕಾರ್ಯಾಚರಣೆ ನಡೀತಾ ಇದೆ ಮೇಡಮ್.
ಈ ತರ ಹೆಣ್ಣು ಭ್ರೂಣ ಹತ್ಯೆ ಮಾಡೋದ್ರಿಂದ ಹೆಣ್ಣು ಮತ್ತು ಗಂಡಿನ ಅನುಪಾತದಲ್ಲಿ ಸಾಕಷ್ಟು ಬದಲಾವಣೆ ಆಗುತ್ತೆ. ನಮ್ಮ ಪರಿಸರಕ್ಕೂ ಕೂಡ ಇದರಿಂದ ಸಾಕಷ್ಟು ತೊಂದರೆ ಆಗುತ್ತೆ. ಈ ತರಹ ಪರಿಸರಕ್ಕೆ ತೊಂದರೆ ಉಂಟು ಮಾಡ್ತಾ ಇರೋರಿಗೆ ಶಿಕ್ಷೆ ಇನ್ನೂ ಕಠಿಣವಾಗಿಲ್ಲ, ಭಯ ಕೂಡ ಇಲ್ಲ. ಹಾಗಾಗಿ ಇನ್ನೂ ಇದು ನಡೀತಾನೆ ಇದೆ ಅಂತ ಅನ್ಸೋಲ್ವೇ?
ಅದಕ್ಕೆ ವಿಧೇಯಕಕ್ಕೆ ಮಾನ್ಯ ಸಚಿವರು ಸಮಾಲೋಚನೆ ನಡೆಸಿ ಶಿಕ್ಷೆ ಪ್ರಮಾಣನೂ ಜಾಸ್ತಿ ಆಗಬೇಕು, ಅವ್ರಿಗೆ ಇನ್ನೂ ಕಠಿಣವಾದ ಕ್ರಮಗಳು, ಕಾನೂನು ಕ್ರಮ ಯಾವ ರೀತಿ ತಗೊಬೇಕು ಅನ್ನೋದು ನ್ಯಾಯಾಂಗದ ಒಂದು ಗಮನಕ್ಕೆ ತಂದು ಅವ್ರಿಗೆ ನಾನ್ ಬೇಲಬಲ್ ಅರೆಸ್ಟೇ ಮಾಡಬೇಕು ಅನ್ನೋದು ಒಂದು.
ಎಲ್ಲರೂ ಮತ್ತೆ ಅವರು ತಪ್ಪಿಸ್ಕೊಳ್ಳೋ ಹಾಗೆ ಸಾಧ್ಯ ಇಲ್ಲ.
ಹೌದು, ಎಲ್ಲ ನಾನ್ ಬೇಲರ್ ಕ್ರಿಮಿನಲ್ ಪ್ರೊಸೀಜರ್ ಕೋಡ್ ಬಗ್ಗೆ ವಿಶೇಷವಾದ ತಜ್ಞರ ಜೊತೆ ಸಮಾಲೋಚನೆ ನಡೆಸಿ ಇನ್ನಷ್ಟು ತಿದ್ದುಪಡಿ ತರಬೇಕು ಅಂತ ಮಾನ್ಯ ಸಚಿವರು ದಿಟ್ಟ ನಿರ್ಧಾರ ಆಗಿದೆ.
ಹಾಗೊಂದು ಕಠಿಣವಾದ ಒಂದು ಹಿಡಿತದಲ್ಲಿ ಅವ್ರನ್ನ ಹಿಡ್ಕೋಬೇಕು.
ಸದ್ಯದಲ್ಲೇ ಇನ್ನೊಂದು ಎರಡು ಮೂರು ತಿಂಗಳಲ್ಲಿ ಇದು ಒಂದು ಕಾಯ್ದೆ ಹೊಸ ರೂಪದಲ್ಲಿ ಬಂದು ನಮ್ಗೆ ನಿಜವಾಗ್ಲೂ ಒಂದು ಇಲಾಖೆಗೆ ಮತ್ತು ಪೊಲೀಸರ ಸಹಕಾರ ಅತ್ಯಗತ್ಯ ಮನಗಂಡು ಅದಕ್ಕೂ ಪೊಲೀಸರ ಸಹಕಾರಕ್ಕೂ ಅವ್ರಿಗೆ ಏನೇನು ಕಾನೂನು ರೀತಿ ಅವ್ರನ್ನ ನಾವು ಪಾಲುದಾರನ್ ಮಾಡಬೇಕು ಅಂತ ಡಿ ಐ ಜಿ ಅವರ ಮಟ್ಟದಲ್ಲೂ ಇದು ಚರ್ಚೆ ಆಗಿದೆ ಮೇಡಮ್. ಮೋಸ್ಟ್ಲಿ ಇನ್ನೊಂದು ನೆಕ್ಸ್ಟ್ ಅಧಿವೇಶನದಲ್ಲಿ ಮಂಡನೆ ಆಗಿ ಇದಕ್ಕೆ ನಿಜವಾಗ್ಲೂ ಒಂದು ತಿದ್ದುಪಡಿಗೆ ಅನುಮೋದನೆ ಸಿಕ್ಕಿ ಇನ್ನಷ್ಟು ಕಾರ್ಯಾಚರಣೆ ಆದಲ್ಲಿ ಇದು ಮುಂದಿನ ಒಂದು ಎರಡು ಮೂರು ವರ್ಷದಲ್ಲಿ ಇದು ಕಂಟಿನ್ಯೂ ಬಂದ್ರೆ ಇನ್ನು ಎರಡು ಮೂರು ವರ್ಷದಲ್ಲಿ ಮತ್ತೆ ಸರೋಗ್ತದೆ ಅನ್ನೋದು ಒಂದು ಆಶಾಭಾವನೆ ನಮ್ಮ ಇಲಾಖೆಗೂ ಇದೆ ಮೇಡಮ್.
ಈ P C P N D T ಕಾಯ್ದೆ ಏನಿದೆ ಇದರಲ್ಲಿ ಸಾಕಷ್ಟು ಬದಲಾವಣೆಗಳು ಆಗುತ್ತೆ, ಸಾಕಷ್ಟು ತಿದ್ದುಪಡಿಗಳು ಆಗುತ್ತೆ ಅನ್ನುವಂತಹ ಮಾಹಿತಿಯನ್ನ ಕೊಟ್ಟಿದ್ದೀರಾ ಡಾಕ್ಟರ್ ಶ್ರೀನಿವಾಸ್ ಅವರೇ. ಈ ಒಂದು ಕಾಯ್ದೆ ಮತ್ತಷ್ಟು ಕಠಿಣವಾಗಲಿ, ಈ ಹೆಣ್ಣು ಭ್ರೂಣ ಹತ್ಯೆ ಸಂಪೂರ್ಣವಾಗಿ ನಿಲ್ಲಲಿ ಅಂತ ಆಶಿಸೋಣ. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ತಮಗೆ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ.
ನಂದಿಸದಿರಿ ನಂದಾದೀಪ ಸರಣಿ ಕಾರ್ಯಕ್ರಮ ಕೇಳಿದಿರಿ. ಭಾಗವಹಿಸಿದ್ದವರು ಡಾಕ್ಟರ್ ಜಿಎನ್ ಶ್ರೀನಿವಾಸ, ಯೋಜನಾ ನಿರ್ದೇಶಕರು, ರಾಷ್ಟ್ರೀಯ ಆರೋಗ್ಯ ಅಭಿಯಾನ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಕರ್ನಾಟಕ ಸರ್ಕಾರ. ಇವರೊಂದಿಗೆ ಎಂಎಸ್ ಅನುಪಮ, ಸಂಕಲನ ಚೈತ್ರಾ ಎನ್ಎಸ್. ಈ ಕಾರ್ಯಕ್ರಮದ ಪ್ರಾಯೋಜಕರು ರಾಷ್ಟ್ರೀಯ ಆರೋಗ್ಯ ಅಭಿಯಾನ ಹಾಗೂ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಕರ್ನಾಟಕ ಸರ್ಕಾರ. ರಾಜ್ಯವ್ಯಾಪಿ ಪ್ರಸಾರವಾದ ಈ ಕಾರ್ಯಕ್ರಮ akashvani ವಾಣಿಜ್ಯ ಪ್ರಸಾರ ಕೇಂದ್ರದ ಕೊಡುಗೆ.